SION kannada ವೀಕ್ಷಕರೇ, ಇವತ್ತಿನ <clears throat> ಬೆಳಗಿನ ಅಪ್ಡೇಟ್ ನ್ಯೂಸ್ ಅಪ್ಡೇಟ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಇವತ್ತು ಬ್ರೇಕಿಂಗ್ ನ್ಯೂಸ್ ಏನ್ ಬರ್ತಾ ಇದೆ ಅಂತಂದ್ರೆ, ಮೋದಿ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ, ಭಾರಿ ಸೋಲಾಗಿದೆ, ಭಾರಿ ಮುಖಭಂಗ ಆಗಿದೆ ಅಂತ ಹೇಳ್ಬೇಕು. ಸುಪ್ರೀಂ ಕೋರ್ಟ್ <clears throat> ಒಂದು ವಕ್ಫ್ ಕಾಯ್ದೆಯನ್ನ ಕುರಿತಂತೆ, ವಕ್ಫ್ ಅಮೆಂಡ್ಮೆಂಟ್, ವಕ್ಫ್ ಏನು ತಿದ್ದುಪಡಿ ಇತ್ತು, ವಕ್ಫ್ ಕಾಯ್ದೆ ಕುರಿತಂತೆ, ವಕ್ಫ್ ಕಾನೂನು ಕುರಿತಂತೆ ಏನು ತಿದ್ದುಪಡಿಗಳಿತ್ತು, ಆ ತಿದ್ದುಪಡಿಯನ್ನ ಕುರಿತಂತೆ ಏನು 2025ರಲ್ಲಿ ಒಂದು ತಿದ್ದುಪಡಿಗಳನ್ನ ಮಾಡಲಾಗಿತ್ತು. ಈಗ ತಿದ್ದುಪಡಿನ ಕುರಿತಂತೆ ಸಾಕಷ್ಟು ತಡೆಗಳನ್ನ ಹಾಕಿದೆ. ಏನಂತಾರೆ, no interference with registration requirement. So ಈ ಬಹಳ ಅಂದ್ರೆ ಯಾವುದೇ ಇಂಟರ್ಫಿರೆನ್ಸ್ ಕೂಡ ಸರ್ಕಾರ ಮಾಡೋ ಹಾಗಿಲ್ಲ. ಏನಿತ್ತು, ಬಹುತೇಕ ಕಾನೂನುಗಳನ್ನ ಹಾಗೆ ಉಳಿಸಲಾಗಿದೆ. ಇದು ಮುಖ್ಯ ಮುಖ್ಯ ಬಹಳ ಮುಖ್ಯವಾದ ಸ್ಟೋರಿ ಇವತ್ತು ಬೆಳಗಿನ ಅಪ್ಡೇಟ್. CJI BR Gavai ಮತ್ತು ಜಸ್ಟಿಸ್ AG Masih ಇವರಿಬ್ಬರು ಕೊಟ್ಟಿರ್ತಕ್ಕಂಥ ತೀರ್ಪು. ಸುಪ್ರೀಂ ಕೋರ್ಟ್ ಇವತ್ತು ಬಹಳ ಅತ್ಯಂತ ಪ್ರಮುಖವಾದ ಏನು ಒಂದು ತೀರ್ಪನ್ನು ಕೊಟ್ಟಿದೆ. ಏನು ಬಿಹಾರದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೊರಟಿದ್ದಂತಹ ನರೇಂದ್ರ ಮೋದಿ ಅವರಿಗೆ ಭಾರಿ ಜಟ್ಕಾ ಹೊಡೆದಿದೆ, ಭಾರಿ ಹೊಡೆತ ಬಿದ್ದಿದೆ. ಏನು ಬಹಳ ಮುಖ್ಯವಾದ ತೀರ್ಪು ಏನು ಅಂತಂದ್ರೆ, ಕೊಟ್ಟಿರ್ತಕ್ಕಂಥ ಈ ಒಂದು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳ ತೀರ್ಪು ಬಹಳ ಅತ್ಯಂತ ಪ್ರಮುಖವಾದ ತೀರ್ಪು. ಏನ್ ಹೇಳ್ತಾ ಇದೆ ಅಂತಂದ್ರೆ, state the condition that person should be a practitioner of Islam for 5 years till rules are framed by state governments to provide mechanism to determine this question. Without such a mechanism, the provision can lead to arbitration, the court said. ಅಂದ್ರೆ ಯಾರು ವಕ್ಫ್ಗೆ ದಾನ ಕೊಡ್ಬೇಕು ಅಂತ ಹೇಳ್ತಾರೋ ಅವ್ರಿಗೆ 5 ವರ್ಷ ಅವರು ಇಸ್ಲಾಂ ಪ್ರಾಕ್ಟೀಷನರ್ ಆಗಿರ್ಬೇಕು ಅಂತ, ಅವರು 5 ವರ್ಷ ಇಸ್ಲಾಂ ಪ್ರಾಕ್ಟೀಷನರ್ ಆಗಿರ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಹೊಸ ಕಾನೂನು ಮಾಡಿತ್ತು. ಇದರಿಂದ ಆ ಮೂಲಕ ಮುಸ್ಲಿಮರಿಗೂ ಮತ್ತು ವಕ್ಫ್ಗೂ ಆಸ್ತಿಗೂ ಇರ್ತಕ್ಕಂಥ ಒಂದು ಅದನ್ನ ಬೇರ್ಪಡಿಸ್ತಕ್ಕಂಥ ಒಂದು ಮೆಕ್ಯಾನಿಸಮ್ ನ ಕಂಡಿಡ್ದಿತ್ತು ಮೋದಿ ಸರ್ಕಾರ. ಸೊ ಆದ್ರೆ ಅವ್ರು ಎಲ್ಲಿ ಎಡಬದ್ರು ಅಂತಂದ್ರೆ, 5 ವರ್ಷ ಮುಸ್ಲಿಂ ಅಂತ ಹೇಳೋರು ಯಾರು, ಡಿಸೈಡ್ ಮಾಡೋ ಯಾರು, ಇದಕ್ಕಿಲ್ಲ. Without such mechanism. So ಆತ ಮುಸ್ಲಿಂ ಹೌದೋ ಅಲ್ವೋ ಅಂತ ಹೇಳ್ತಕ್ಕಂಥವ್ರು ಯಾರು? ಸೊ ಆ ಮೆಕ್ಯಾನಿಸಮ್ ಇಲ್ದೇನೆ ಇದು ಸರ್ಕಾರ ಈ ಒಂದು ಲೀಡ್ ಅನ್ನ ಮಾಡಿತ್ತು. ಸೊ ಇದು ಕಾನೂನು ವಿರುದ್ಧ arbitrary. So the leads to arbitrariness ಇದು ಹೇಳಿ ಅವರ ಒಂದು ಈಗ ಅವರ ಒಂದು ತಿದ್ದುಪಡಿಯನ್ನ ರದ್ದು ಮಾಡಿದೆ. ಮತ್ತೆ ಎರಡನೇದು ಬಹಳ ಪ್ರಮುಖವಾದಂತಹ ಒಂದು ತಿದ್ದುಪಡಿಗೆ ತಡೆ ಹಾಕಿರ್ತಕ್ಕಂಥದ್ದು Supreme Court, state the provisions allowing the government to de-recognise a Waqf land. ಅಂದ್ರೆ ಡಿನೋಟಿಫೈ. ಇವತ್ತೇನು ರೈತರು ದೊಡ್ಡ ಸಫರ್ ಪಡ್ತಾ ಇದಾರಲ್ಲ, ರೈತರು ನಮ್ಮ ಕೃಷಿ ಜಮೀನನ್ನ ಡಿನೋಟಿಫೈ ಮಾಡೋ, ನೋಟಿಫೈ ಮಾಡು, ಡಿನೋಟಿಫೈ ಮಾಡೋದು. ಸೊ ಆ ಈಗಾಗಲೇ ನೋಟಿಫೈ ಆಗಿರುತ್ತೆ ವಕ್ಫ್ ಆಸ್ತಿ ಅಂತೇಳಿ, ಅದನ್ನ ಡಿನೋಟಿಫೈ ಮಾಡೋ ಅಧಿಕಾರನ ಸರ್ಕಾರ ತಗೊಂಡ್ಬಿಟ್ಟಿತ್ತು.
ಅಂದ್ರೆ ಯಾವ್ದೋ ಒಂದು ವಕ್ಫ್ ಆಸ್ತಿಯನ್ನ ಡಿನೋಟಿಫೈ ಮಾಡೋ ಅಧಿಕಾರನ ಸರ್ಕಾರ ತಗೊಂಡಿತ್ತು, ಮೋದಿ ಸರ್ಕಾರ. ಅದನ್ನ ತಡೆ ಹಾಕಿದೆ ಸುಪ್ರೀಂ ಕೋರ್ಟ್. ಬಹಳ ಸರಳವಾಗಿ ಹೇಳಿದ್ರೆ, stayed the provisions allowing the government to de-recognise, ಅಂದ್ರೆ ಡಿನೋಟಿಫೈ ಮಾಡೋದಕ್ಕೆ ತಡೆ ಹಾಕಿದೆ. ದಯವಿಟ್ಟು ಸುಪ್ರೀಂ ಕೋರ್ಟ್ ಈಗ ಏನು ಹೇಗೆ ಕೃಷಿ ಕಾನೂನು ಮೂಲಕ ರೈತರ ಭೂಮಿಯನ್ನ ಹೊಡ್ಕೊಳ್ಳೋಕೆ ಮೋದಿ ಸರ್ಕಾರ ಮಾಡಿತ್ತೋ, ಸೊ ಅಲ್ಲಿ ಹೇಗೆ ಸೋಲಾಯ್ತೋ ಹಾಗೆ ವಕ್ಫ್ ಕಾಯ್ದೆಯಲ್ಲೂ ಕೂಡ ಮೋದಿ ಸರ್ಕಾರಕ್ಕೆ ಸೋಲಾಗಿದೆ. ಈಗ ಇನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸೋಲಾಗ್ಬೇಕು, ರೈತರ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಹೊಡ್ಕೊಳ್ಳೋಕೆ ಕಾನೂನು ಮೂಲಕನೇ ಉತ್ತರ ಕೊಡ್ಬೇಕು. ರೈತರು ಬೀದಿಗಿಳಿದು ಹೋರಾಟ ಮಾಡೋ ಬದಲು ಇಷ್ಟಕ್ಕೆ ಸುಪ್ರೀಂ ಕೋರ್ಟ್ ಹೊರಟಾಗಿದ್ರೆ ಪರಿಹಾರ ಸಿಕ್ಬಿಡ್ತಿತ್ತೇನೋ. ಸೊ ವಕ್ಫ್ ಕಾಯ್ದೆಯಲ್ಲಿ ಏನ್ ಸಿಕ್ಕಿರ್ತಕ್ಕಂಥ ಈ ಗೆಲುವನ್ನ ಇವತ್ತು ಕರ್ನಾಟಕ ರೈತರು ನೆನ್ಪಿಟ್ಕೋಬೇಕು. ಈ ಮೂಲಕನೇ ಸಿದ್ದರಾಮಯ್ಯ ಸರ್ಕಾರವನ್ನ ಕಟ್ಟೋದಕ್ಕೆ ಸಾಧ್ಯ. ಸಿದ್ದರಾಮಯ್ಯ ಸರ್ಕಾರ ಅಂತ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಇಡೀ ದೇಶದಲ್ಲಿ ಈ ಕೃಷಿ ಕಾನೂನುಗಳು ಎಲ್ಲೂ ಜಾರಿ ಇಲ್ಲ, ಇವ್ರು ಮಾತ್ರ ಉಳಿಸ್ಕೊಂಡಿದ್ದಾರೆ. ರೈತರ ನಾಯಕ, ಮಣ್ಣಿನ ಮಗ, ಸಮಾಜವಾದಿ ನಾಯಕ ಸಿದ್ದರಾಮಯ್ಯ. ಸೊ ಇಲ್ಲಿ come to matter, stayed the provisions allowing the government to de-recognise a Waqf land during the pendency of decision by the government officer on the dispute of encroachment. So encroachment process ಮಾಡ್ಬೇಕಾದ್ರೆ ಗವರ್ಮೆಂಟ್ ಆಫೀಸರ್ ಅಂದ್ರೆ ಜಿಲ್ಲಾಧಿಕಾರಿಗೆ ಒಂದು ಅವಕಾಶ ಕೊಡ್ಲಾಗಿತ್ತು, ಯಾವುದೇ ಒಂದು ಆಸ್ತಿನ ಅದನ್ನ ಡಿ ರೆಕಗ್ನೈಸ್ ಮಾಡೋದು, ಡಿ ನೋಟಿಫೈ ಮಾಡ್ಬಿಡೋದು, ಅದು ವಕ್ಫ್ ಆಸ್ತಿನೇ ಅಲ್ಲ ಅಂತ ಘೋಷಣೆ ಮಾಡೋ ಅಧಿಕಾರ ಕೊಡ್ಲಾಗಿತ್ತು. ಇದಕ್ಕೆ ತಡೆ ಹಾಕಿದೆ. SC said allowing the collector, ಅಂದ್ರೆ ಕಲೆಕ್ಟರ್ ಯಾರು, allowing the collector to decide the dispute is against the separation of powers. ಅಂದ್ರೆ ವಕ್ಫ್ ಬೋರ್ಡ್ಗೆ ಮತ್ತು ಆ ವಕ್ಫ್ ಬೋರ್ಡ್ ಚಾಲೆಂಜ್ ಮಾಡ್ತಕ್ಕಂತ ನ್ಯಾಯಕ್ಕೆ, ಅಂದ್ರೆ ನ್ಯಾಯಾಂಗಕ್ಕೆ ಇರತಕ್ಕಂತ ಪವರ್ ಅನ್ನ ಸಪರೇಟ್ ಮಾಡ್ತಕ್ಕಂತ ಒಂದು ಅವಕಾಶ ಇತ್ತು. ಇದನ್ನ ಸುಪ್ರೀಂ ಕೋರ್ಟ್ ತಡೆ ಹಾಕಿದೆ. Till the question of the title decided by the tribunal or the court, ಅಂದ್ರೆ ಟ್ರಿಬ್ಯುನಲ್ ಆಗ್ಲಿ ಕೋರ್ಟ್ ಆಗ್ಲಿ, ಟಿಲ್ the question ಅನ್ನು ಇನ್ನು ಪೆಂಡಿಂಗ್ ಇರ್ಬೇಕಾದ್ರೆ the disputed Waqf land will not be affected. ಇದು ಯಾವುದೇ ವಕ್ಫ್ ಲ್ಯಾಂಡ್ಗೆ ಇದು ಅನ್ವಯಿಸಲ್ಲ ಡಿಸ್ಪ್ಯೂಟ್ ಇದ್ರೆ. At the same time, the court said that no third party, ಯಾರದೇ ಮೂರನೇ ವ್ಯಕ್ತಿ, no third party rights should be created on such lands. ಈ ರೀತಿ ಯಾವುದೇ ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು ಮತ್ತು ವಕ್ಫ್ ಲ್ಯಾಂಡ್ ಅನ್ನ ಡಿನೋಟಿಫೈ ಮಾಡ್ತಕ್ಕಂಥದ್ದು, ಡಿಸ್ಪ್ಯೂಟ್ ಇರೋ ಲ್ಯಾಂಡ್ ಅನ್ನ ಇನ್ನೊಬ್ಬರಿಗೆ ಥರ್ಡ್ ಪಾರ್ಟಿ ಕೊಟ್ಬಿಡ್ತಕ್ಕಂಥದ್ದು ಯಾವುದೇ ಅವಕಾಶ ಇಲ್ಲ. ಇದು ಬಹುತೇಕ ಅಂಬಾನಿ ಮನೆಗೆ ಇವತ್ತು ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ ಅನ್ಸುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ದೊಡ್ಡ ಮಹತ್ತರವಾದ ಏಟಿದು. The court said that no third party rights should be created on such lands till the dispute is decided. ಯಾವ್ದಾದ್ರು ಒಂದು ವಕ್ಫ್ ಆಸ್ತಿ ಕುರಿತಂತೆ ಕೋರ್ಟ್ ಅಲ್ಲಿ ಡಿಸ್ಪ್ಯೂಟ್ ಇದ್ರೆ, ಟ್ರಿಬ್ಯುನಲ್ ಡಿಸ್ಪ್ಯೂಟ್ ಇದ್ರೆ, ಅದು ತೀರ್ಮಾನ ಆಗೋವರೆಗೂ ಕೂಡ ಥರ್ಡ್ ಪಾರ್ಟಿಗೆ ಕೊಡಬಾರದು ಅದನ್ನ. No third party rights should be created, ಕೊಡಬಾರ್ದು, ಮಾರಾಟ ಮಾಡಬಾರ್ದು, ಅವ್ರಿಗೆ ಪರಭಾರೆ ಮಾಡಬಾರ್ದು, ಲೀಸ್ ಮಾಡಬಾರ್ದು, ಇದು ಇರತಕ್ಕಂಥದ್ದು. ಥರ್ಡ್, ಬಹಳ ಮೂರನೆಯ ಆದಂತಹ ಆದೇಶ ಏನು ಅಂತಂದ್ರೆ, directed that the Central Waqf Council, ಏನು ಹೊಸ ಕೌನ್ಸಿಲ್ ಮಾಡಿದರೆ, the non Muslim members cannot exceed 4.
ಇದರಲ್ಲಿ in state Waqf boards the non Muslim members cannot exceed 3. ಅಂದ್ರೆ ವಕ್ಫ್ ಬೋರ್ಡ್ ಅಲ್ಲಿ ನಾನ್ ಮುಸ್ಲಿಂ ಮೆಂಬರ್ಸ್ 4ಕ್ಕಿಂತ ಜಾಸ್ತಿ ಇರಬಾರ್ದು. ಅಂದ್ರೆ ಮುಸ್ಲಿಮ್ಸ್ ಮುಸ್ಲಿಂನ ಮೀರಿ ನಾನ್ ಮುಸ್ಲಿಮ್ಸ್ ಇರಬಾರ್ದು. ಸೊ ಅಂದ್ರೆ ಇದು ಮುಸ್ಲಿಂ ಧರ್ಮದ ಆಸ್ತಿ ಆಗಿರೋದ್ರಿಂದ, ಮುಸ್ಲಿಂ ಧರ್ಮದ ಆಚರಣೆಯ ಮಾಡಿರ್ತಕ್ಕಂಥ ಜನ ಕೊಟ್ಟಿರ್ತಕ್ಕಂಥ ಪ್ರಾಪರ್ಟಿ ಆದ್ರಿಂದ ಇಲ್ಲಿ ನಾನ್ ಮುಸ್ಲಿಮ್ಸ್ ಅವ್ರಿಗೆ ವೋಟಿಂಗ್ ರೈಟ್ಸ್ ಇದೆ, ಆದ್ರೆ ಅವರು ಮುಸ್ಲಿಮರಿಗಿಂತ ಜಾಸ್ತಿ ವೋಟ್ ಅವ್ರಿಗೆ ಇರಬಾರ್ದು. Cannot be exceed central board ಅಲ್ಲಿ. ಹಾಗೆ ಸ್ಟೇಟ್ ಬೋರ್ಡ್ ಅಲ್ಲಿ, ವಕ್ಫ್ ಬೋರ್ಡ್ ಅಲ್ಲಿ non Muslim members cannot exceed 3, 3ಕ್ಕಿಂತ ಜಾಸ್ತಿ ಇರಬಾರ್ದು. Did not stay the provision allowing a non-Muslim to be the CEO of the state Waqf board. However, the court said that as far as possible, a Muslim person should be appointed. ಆದ್ರೆ ನಾನ್ ಮುಸ್ಲಿಂ ಬೋರ್ಡ್ಗಳಿಗೆ ಚೇರ್ಮನ್ ಆಗ್ಬಾರ್ದಾಗಿತ್ತು, CEO ಆಗ್ಬಾರ್ದು ಅಂತ ಕೇಳಲಾಗಿತ್ತು. ಆದ್ರೆ ಇದನ್ನ ಕೋರ್ಟ್ ಒಪ್ಕೊಂಡಿಲ್ಲ. ಆದ್ರೆ ಏನಂತ ಹೇಳಿದೆ ಅಂತಂದ್ರೆ, ಸ್ಟೇ ಕೊಟ್ಟಿಲ್ಲ, ಆದ್ರೆ ಏನಂತ ಹೇಳಿದೆ, ಅಡ್ವೈಸ್ ಏನಂತ ಹೇಳಿದೆ ಅಂದ್ರೆ, ಆದಷ್ಟು ನಾನ್ ಮುಸ್ಲಿಂ ಅನ್ನ ಮಾಡಬೇಡಿ, ಮುಸ್ಲಿಂ ಇರೋರ್ನೇ ಮಾಡಿ. Muslim person should be appointed, should be ಅಂದ್ರೆ ಇದು ಒಂದು ರೀತಿ ಆದೇಶನ, ಇದು should be appointed. ಮತ್ತೆ did not interfere with the condition of registration. ಮತ್ತೆ ಏನು ರಿಜಿಸ್ಟ್ರೇಷನ್ ಈಗ ಮಾಡ್ಬೇಕೀಗ, ಸೊ ಅದಕ್ಕೂ ಕೂಡ ಕೋರ್ಟ್ ತಡೆ ಬಂದಿಲ್ಲ, ತಡೆ ಕೊಟ್ಟಿಲ್ಲ. Did not interfere with the condition of registration ಅಂದ್ರೆ ಈಗಾಗಲೇ ಕೆಲವರು ರಿಜಿಸ್ಟರ್ ಆಗಿರುತ್ತೆ, ಕೆಲವರು ಡಿಸ್ಪ್ಯೂಟ್ ಇದೆ, ಕೆಲವರು ಕೋರ್ಟ್ಗಳಿರುತ್ತೆ, ಕೆಲವರು ರಿಜಿಸ್ಟರ್ ಆಗಿರಲ್ಲ. ಸೊ ಇದಕ್ಕೆ ಕೋರ್ಟ್ ಇಂಟರ್ಫಿಯರ್ ಆಗಿಲ್ಲ. ಏನೇನ್ ಕೇಸಸ್ಗಳು ಸ್ಟೇಟಸ್ ಕೋ, ಏನೇನ್ ಕೇಸಸ್ಗಳು ಡಿಸ್ಪ್ಯೂಟ್ಸ್ಗಳು ಇದೋ ಅದು ಹಾಗೆ ಇದಾವೆ. ಆದ್ರೆ ಬಹಳ ಮುಖ್ಯವಾಗಿ ಕೋರ್ಟ್ ಹೇಳ್ತಕ್ಕಂಥದ್ದು ನಾನ್ ಮುಸ್ಲಿಂ ಸಮಿತಿಯ ಸದಸ್ಯರುಗಳು ಜಾಸ್ತಿ ಇರಬಾರ್ದು ಮತ್ತು ಕಲೆಕ್ಟರ್ ಡಿಸೈಡ್ ಮಾಡಬಾರ್ದು. ಎರಡನೇದಾಗಿ ಗೌರ್ಮೆಂಟ್ ಮತ್ತೆ ಡಿನೋಟಿಫೈ ಮಾಡಬಾರ್ದು, ಮತ್ತು ಬಹಳ ಅತ್ಯಂತ ಪ್ರಮುಖವಾಗಿ ಮತ್ತೆ ಇಸ್ಲಾಂ 5 ವರ್ಷ ಆಗಿರ್ಬೇಕು ಅನ್ನೋನ್ನ ಅಂತವನ್ನ ಮಾತ್ರ ಅವನು ವಕ್ಫ್ ಕೊಡ್ಬಹುದು ಅನ್ನೋದು ಆ ಕಾನೂನು ಕೂಡ ಅದನ್ನು ಕೂಡ ರದ್ದು ಮಾಡಿದೆ. ಇದು ಅತ್ಯಂತ ಬಹಳ ಪ್ರಮುಖವಾದ ಹೊಡೆತ ಇದು ಮೋದಿ ಸರ್ಕಾರಕ್ಕೆ. The court did not interfere with other major contentions provision such as the abolition of Waqf by user, bar on creating waqfs over scheduled areas and protected monuments. ಅಂದ್ರೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಸ್ ಅದು ಹಾಗೆ ಇರುತ್ತೆ. Protected monuments, bar on creating waqfs over scheduled areas, ಯಾವ್ದಾದ್ರು ಒಂದು ಸ್ಕೆಡ್ಯೂಲ್ಡ್ ಏರಿಯಾದಲ್ಲಿ ಅದನ್ನ ಅಲ್ಲಿ ವಕ್ಫ್ ಆಸ್ತಿ ಅಂದ್ರೆ ಅದು ಹಾಗೆ ಇರುತ್ತೆ, ಚೇಂಜ್ ಮಾಡಕ್ ಬರಲ್ಲ. Condition that only Muslims can create waqfs, Muslims ಮಾತ್ರ ವಕ್ಫ್ ಆಸ್ತಿ ಕೊಡ್ಬೋದು. Application of the Limitation Act to the Waqf Act etcetera. So ಇದಕ್ಕೆ ಯಾರು ಮುಸ್ಲಿಮ್ಸ್ ಅವ್ರು ಮಾತ್ರ ಆ ವಕ್ಫ್ ಆಸ್ತಿನ ದಾನ ಮಾಡ್ಬೋದು, ಅವ್ರು ಮಾತ್ರ ಇದು ಮಾಡ್ಬೋದು, ಅವ್ರಿಗೆ ಮಾತ್ರ ಕೊಡ್ಬೋದು. ಸೊ ಇದಕ್ಕೆ ಕೋರ್ಟ್ ಇಂಟರ್ಫಿಯರ್ ಆಗಿಲ್ಲ. ಇದು ಬಹಳ important. The court did not interfere with the other major contentions. ತುಂಬಾ ಈ ಕಂಟೆನ್ಷನ್ಸ್ ನ ಕೇಳಿತ್ತು. ಪ್ರಾವಿಷನ್ಸ್ ಯಾವ್ದಾವ್ದೊಂದು abolition of Waqf by user, ಅಂದ್ರೆ ವಕ್ಫ್ ಬೈ ಯೂಸರ್ ತೆಗೆದಾಕಿ ಅಂತ ಹೇಳಿದ್ರು, ಆದ್ರೆ ಅದನ್ನ ಹಾಗೆ ಉಳಿಸ್ಕೊಳ್ಳಲಾಗಿದೆ. Bar on creating Waqfs over scheduled areas. So ಯಾವುದೇ ಒಂದು ಮಾನ್ಯುಮೆಂಟೆಡ್ ಆಸ್ತಿಯನ್ನ, ಸ್ಕೆಡ್ಯೂಲ್ಡ್ ಆಸ್ತಿಯನ್ನ ವಕ್ಫ್ ಅಂತ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಸುಪ್ರೀಂ ಕೋರ್ಟ್ ತಡೆ ಹಾಕಿಲ್ಲ. ಬಾರ್ ಅಂದ್ರೆ ಅದನ್ನ ಕ್ರಿಯೇಟಿಂಗ್ ವಕ್ಫ್ಸ್ ಅಂದ್ರೆ ಯಾವುದೋ ಒಂದು ಮಾನ್ಯುಮೆಂಟ್ ಅನ್ನ ಪ್ರೊಟೆಕ್ಟೆಡ್ ಸಂರಕ್ಷಿತ ಮಾನ್ಯುಮೆಂಟ್ ಸ್ಮಾರಕವನ್ನ ಮತ್ತು ಸ್ಕೆಡ್ಯೂಲ್ಡ್ ಏರಿಯಾಸ್ ಅನ್ನ ಒಂದು ನಿರ್ದಿಷ್ಟ ಪ್ರದೇಶವನ್ನ ವಕ್ಫ್ ಅಂತ ಹೇಳಿ ಘೋಷಣೆ ಮಾಡೋದಕ್ಕೆ ಆಗಲ್ಲ, ಅದನ್ನ ಘೋಷಣೆ ಮಾಡಕ್ಕಾಗಲ್ಲ. Condition that only Muslims can create Waqfs. ಮತ್ತೆ ಮುಸ್ಲಿಮ್ಸ್ ಮಾತ್ರ ವಕ್ಫ್ ಕ್ರಿಯೇಟ್ ಮಾಡ್ಬೋದು, ಅದಕ್ಕೂ ಕೂಡ ತಡೆ ಕೊಟ್ಟಿಲ್ಲ. Application of the limitation act to the Waqf Act etcetera. So limitation ಹಾಕ್ಬೇಕು ಅಂದ್ರೆ ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತಡೆ ಹಾಕಿಲ್ಲ. ಒಟ್ಟ details of the order ಹೀಗಿರುತ್ತೆ. ಬಾಬಾ ಗವಾಯಿ ಹೇಳ್ತಾರೆ, who pronounce the order stated by saying that in the rarest rare rarest rare case ಅಂತ ಹೇಳ್ತಾರೆ ಗವಾಯಿ, can be stayed by the court who pronounce. ಇದು ರೇರೆಸ್ಟ್ ಕೇಸ್. ಇದು ನಾವ್ ಯಾಕೆ ತಡೆ ಹಾಕ್ತಾ ಇದೀವಿ ಅಂದ್ರೆ ಇದು rarest of the rarest case ಇದು. The court noted that through the entire Amendment Act was under challenge. ಇಡೀ ಕಾನೂನೇ ಚಾಲೆಂಜ್ ಮಾಡಂಗಿದೆ ಇದು. The challenge was very essentially to certain specific provisions. So ಇದು ಇಡೀ ಕಾನೂನೇ ಚಾಲೆಂಜ್ ಮಾಡಬೇಕಾಗಿದೆ, ಆದ್ರೆ ನಾವಿಲ್ಲಿ ಕೆಲವಕ್ಕೆ ನಾವು ತಡೆ ಆಜ್ಞೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. Court observe no case was made to stay the entire provisions of the statute. ಯಾರೂ ಎಂಟೈರ್ ಕೇಸನ್ನೇ ಪ್ರಾವಿಷನ್ ಮಾಡಿ ಅಂತ ಅರ್ಜಿ ಹಾಕಿರ್ಲಿಲ್ಲ. ಸೊ ಹಂಗಾಗಿ ನಾವು ಇದನ್ನ ಎಂಟೈರ್ ಸ್ಟೇ ಮಾಡಕ್ಕಾಗಿಲ್ಲ. However, certain sections which are challenge need some protection. So ಯಾವ್ಯಾವ್ದು ಚಾಲೆಂಜ್ ಮಾಡಿದ್ರು ಅದಕ್ಕೆ ನಾವು ಪ್ರೊಟೆಕ್ಷನ್ ಕೊಟ್ಟಿದೀವಿ. ಎಂಟೈರ್ ಇದನ್ನೇ ರದ್ದು ಮಾಡಿ ಅಂತ ಕೊಡ್ಬೇಕಾಗಿತ್ತು, ನಾವು ಇದಕ್ಕೆ ಕೊಟ್ಟಿಲ್ಲ, ಅದಕ್ಕೆ ನಾವು ಇದನ್ನ ಕೊಡ್ತಾ ಇದೀವಿ. Therefore we have pass the order under this. CJI B R Gavai ಹೇಳ್ತಾರೆ. One year Islamic practice condition on 5 year Islamic condition. The provision section 3/1 R that person should be a practitioner of Islam for 5 years to create a waqf shall stand stayed still governments.
From the rules providing mechanism to determine the question as to whether a person has been practicing Islam for 5 years or more. Without such a mechanism, the provision will lead to arbitrary exercise of power. ಅಂದ್ರೆ ಇದೊಂದು ರೀತಿ ಅಧಿಕಾರದ ದುರ್ಬಳಕೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಯಾರೋ ಪ್ರಾಕ್ಟೀಷನರ್ ಅಂತ ಡಿಸೈಡ್ ಮಾಡೋ ಮೆಕ್ಯಾನಿಸಮ್ ನಿಮ್ಮ ಹತ್ರ ಇಲ್ಲ. ಸೊ ಹಾಗಾಗಿ ಇದನ್ನೇ ಕೊಡಕ್ಕಾಗಲ್ಲ. However, the court observed that condition of 5-year practice is not as per arbitrary as it was necessary to prevent misuse. ಇದು ಮಿಸ್ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಇದು ಎಲ್ಲೂ ಸಾಬೀತಾಗಲ್ಲ ಇದು. The court observed that the possibility of any person not belonging to Muslim community, ಯಾರು ಮುಸ್ಲಿಂ ಕಮ್ಯುನಿಟಿಗೆ ಬಿಲಾಂಗ್ ಸೇರಿಲ್ಲ ಅಂತಂದ್ರೆ, converting to the Islamic religion only in order to take benefit of the protection. ಅಂದ್ರೆ ಇಸ್ಲಾಮಿಕ್ ಸೇರಿದವರು ಇದು ಬಂದ್ರೆ ಕೇವಲ ಆಸ್ತಿ ಹೊಡೆಯಕ್ ಬರ್ತಾರೆ ಅಷ್ಟೇ ಅವರು. Waqf Act, so to defeat the creators, ಅಂದ್ರೆ ವಕ್ಫ್ ಆಸ್ತಿಗೋಸ್ಕರ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿ ಬಂದು ಆಸ್ತಿ ಹೊಡ್ಕೊಂಡು ಆಮೇಲೆ ಹೋಗೋ ಸಾಧ್ಯತೆ ಇದೆ. ಅದಕ್ಕೋಸ್ಕರ to defeat that act, creators, defeat the creators and evade the law, ಮತ್ತು ಕಾನೂನು ದುರ್ಬಳಕೆ ಆಗುತ್ತೆ, under the cloak of plausible dedication cannot be ruled out. So ಹಾಗಾಗಿ ಇದನ್ನು ಬಳಸ್ಕೊಂಡು ಆಸ್ತಿ ಬೆಳಿತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಇದನ್ನ ಮಾಡಕ್ಕಾಗಲ್ಲ. However, since there is no mechanism, ಆದ್ರೆ ಇಲ್ಲಿ ಅವನು 5 ವರ್ಷ ಪ್ರಾಕ್ಟೀಷನರ್ ಮಾಡಿದ್ದ ಅಂತ ಹೇಳೋಕ್ ಯಾರೂ ಇಲ್ಲ ಅಲ್ಲಿ, ಆ ವ್ಯವಸ್ಥೆ ಇಲ್ಲ. Determination, the court stayed the provision till the rules are made by the states. ಎಲ್ಲಿವರೆಗೂ ನೀವು ಇದಕ್ಕೆ ಮೆಕ್ಯಾನಿಸಮ್ ಹೇಳ್ಬೇಕು ನೀವು ಇದಕ್ಕೆ. ಸೊ ಅಲ್ಲಿವರೆಗೂ ಇದು stay. On de-recognition of Waqf lands during the pendency of dispute with government. So ಯಾವ್ದಾದ್ರು ಪೆಂಡೆನ್ಸಿ ಇದ್ದಾಗ ನೀವೇನು ಹೇಗೆ ಮಾಡಬೇಕು? The provisions proviso of selection section 3C/2 that a property which in dispute with the government or over alleged encroachment, ಏನಾದ್ರು ಒತ್ತುವರಿ ಆಗಿದ್ರೆ, ಸರ್ಕಾರ ಜೊತೆ ಡಿಸ್ಪ್ಯೂಟ್ ಇದ್ರೆ, will not be a created a Waqf property till the designated officer of the government submits his report on whether there is encroachment has been stayed. Encroachment ಏನು, ಆ ಸ್ಟೇಟಸ್ ಬಗ್ಗೆ ಆಫೀಸರ್ ವರದಿ ಕೊಡೋವರೆಗೂ ಅದನ್ನು ವಕ್ಫ್ ಆಸ್ತಿ ಅಂತ ಹೇಳಿ ಅದನ್ನ ಘೋಷಣೆ ಮಾಡೋಕ್ಕಾಗಲ್ಲ. Also, the court stayed section 3C/3, which says, section 3 ಕೂಡ ಹೊಡೆದಾಕಿದೆ. ಏನಂತ ಹೇಳುತ್ತೆ? In case the designated officer determines the property to be a government property, ಯಾವ್ದಾದ್ರು ಒಂದು ಆಸ್ತಿಯನ್ನ, ವಕ್ಫ್ ಆಸ್ತಿಯನ್ನ, ಅದನ್ನ ಗವರ್ಮೆಂಟ್ ಆಫೀಸರ್ ಅದನ್ನ ಗವರ್ಮೆಂಟ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡೋ ಹಾಗಿಲ್ಲ. He shall make a necessary corrections in revenue records and submit a report to the regard to the state government. ಒಂದು ಕರೆಕ್ಷನ್ಸ್ ಮಾಡಿ ಅವರು ಸ್ಟೇಟ್ ಗವರ್ಮೆಂಟ್ ಕೊಡಬೇಕು.
ನಂತರ ಅದನ್ನು ಮಾಡ್ಬೇಕಾಗತ್ತೆ. The court also stayed section 3C/4, which says that the state government shall on receipt the report of the designated officer direct the board to make appropriate correction in the records. So ಆ ರೀತಿ ತಪ್ಪಾಗಿದ್ರೆ ಅದನ್ನ ಬೋರ್ಡ್ಗೆ ಹೇಳ್ಬೇಕು ಅವರು ಕರೆಕ್ಷನ್ ಮಾಡಿ ಅಂತ ಹೇಳಿ. ಅದನ್ನ ಡಿ ನೋಟಿಫೈ ಮಾಡಕ್ಕಾಗಲ್ಲ. Permitting the collector determine the rights to be properties against the doctrine of separation of powers. So ನಾವೇನಾದ್ರು ಡಿ ಸಿಗೆ ಈ ಒಂದು ಆಸ್ತಿಯನ್ನ ಡಿನೋಟಿಫೈ ಮಾಡೋ ಅಧಿಕಾರನ ಅವರು ಕೊಟ್ರೆ, the executive cannot be permitted determine the rights of citizens. So ಅವರು ನಾಗರಿಕರ ಹಕ್ಕನ್ನು ಕಿತ್ಕೊಂಡ್ಬಿಡ್ತಾರೆ. ಸೊ ಆ ನಾಗರಿಕರ ಹಕ್ಕನ್ನು ಕಿತ್ಕೊಡಕ್ ಸಾಧ್ಯವೇ ಇಲ್ಲ, ಗವಾಯಿ ಹೇಳ್ತಾರೆ. We have directed that until there is finally to the findings by designated officer. So ನಿಜವಾದ ಕಾರಣಗಳನ್ನ ಪತ್ತೆ ಮಾಡುವವರೆಗೂ officer, the rights of property will not be affected. ಆ ಆಸ್ತಿಯ ಯಾವುದೇ ಒಂದು ನಷ್ಟ ಆಗ ಸಾಧ್ಯವಿಲ್ಲ. Unless the issue with regard to the title of the Waqf property in terms of section 3C not finally decided, 3C ಪ್ರಕಾರ ಫೈನಲ್ ಡಿಸೈಡ್ ಆಗಿಲ್ಲ ಅಂದ್ರೆ, the proceedings initiated under section 83 by tribunal and subject to the further orders by the court. Subject court ಆಗೋವರೆಗೂ ಕೂಡ ಹಾಗೆ ಇರಬೇಕಾಗುತ್ತೆ. Neither the Waqf will be disposed of the property nor entries in the revenue record. ಇದನ್ನ ರೆವೆನ್ಯೂ ಅದರ ಡಿಸ್ಪೋಸ್ ಮಾಡೋ ಹಾಗಿಲ್ಲ ನೀವು, ಅದನ್ನ ರೆವೆನ್ಯೂ ರೆಕಾರ್ಡ್ ಕೂಡ ಎಂಟ್ರಿ ಮಾಡೋಂಗಿಲ್ಲ. The records of the board shall be affected, no entries. However, upon the commencement of the inquiry under section 3C and till final determination by the tribunal under section 83, 3C, section 3C ಮತ್ತು final determination by the tribunal under section 83, 83ನೇ section decide ಆಗೋವರೆಗೂ, subject to further orders, ಮುಂದಿನ ಆದೇಶವರೆಗೂ ಕಾಯ್ಬೇಕಾಗುತ್ತೆ ಯಾವ್ದಾದ್ರು ಡಿಸ್ಪ್ಯೂಟ್ ಇದ್ರೆ. The High Court appeal, no third party rights shall be created. So ಈ ರೀತಿ ಡಿಸ್ಪ್ಯೂಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ವಿವಾದಿತ ಆಸ್ತಿಯಲ್ಲಿ ಥರ್ಡ್ ಪಾರ್ಟಿಯ ಹಕ್ಕನ್ನ ಕ್ರಿಯೇಟ್ ಮಾಡಬಾರ್ದು in respect of such properties, court ಹೇಳುತ್ತೆ. ಇನ್ನು non Muslims in boards, non Muslim board ಹೇಗೆ ನೀವು ನೇಮಕ ಮಾಡ್ತೀರಾ ಅಂತ ಹೇಳ್ತಾ ಹೇಳ್ತಾ ಹೋಗುತ್ತೆ. It is directed that Central Waqf Council under section 9, section 9 ಪ್ರಕಾರ ವಕ್ಫ್ ಬೋರ್ಡ್ ಅಲ್ಲಿ it shall not be consist of more than four non Muslim members out of 20. 20 ಸದಸ್ಯರ ಈ ಬೋರ್ಡ್ ಅಲ್ಲಿ ನಾನ್ ಮುಸ್ಲಿಂ ಸಂಖ್ಯೆ ನಾಲ್ಕಕ್ಕಿಂತ ಹೆಚ್ಚಿರಬಾರ್ದು ಸೆಂಟ್ರಲ್ ಬೋರ್ಡ್ ಅಲ್ಲಿ. For the state boards under section 14, it is directed that shall not consist more than three. ಮೂರಕ್ಕಿಂತ ಹೆಚ್ಚು ಮುಸ್ಲಿಮ್ಸ್ ಇರಬಾರ್ದು, ನಾನ್ ಮುಸ್ಲಿಮ್ಸ್ ಇರಬಾರ್ದು. ಸ್ಟೇಟ್ ಬೋರ್ಡ್ ಎಷ್ಟು ಜನ ಇರ್ತಾರೆ? 11 ಜನ ಮೆಂಬರ್ಸ್ ಇರ್ತಾರೆ. 11 ಜನ ಮೆಂಬರ್ಸ್ ಅಲ್ಲಿ ಮೂರು ಜನ ಮಾತ್ರ ನಾನ್ ಮುಸ್ಲಿಮ್ಸ್ ಇರಬೇಕು, ಉಳಿದವರು ಮುಸ್ಲಿಮ್ಸೇ ಆಗಿರ್ಬೇಕು.
Though we are not inclined to stay section 23, we direct, ನಾವು ಸೆಕ್ಷನ್ 23ಕ್ಕೆ ಸ್ಟೇ ಕೊಡ್ತಾ ಇಲ್ಲ, that as far as possible efforts shall be made to appoint the chief executive officer board. ನಾವು ಸ್ಟೇ ಏನ್ ಹೇಳ್ತಾ ಇಲ್ಲ, ಆದ್ರೆ ಏನ್ ಡೈರೆಕ್ಷನ್ ನಿಮ್ಗೆ ಅಂತಂದ್ರೆ, ಏನ್ ಆದೇಶ ಕೊಡ್ತಾ ಇದೀವಿ ಅಂತಂದ್ರೆ, who is the ex officio secretary from amongst the Muslim community. ಯಾರು ನೀವು ಆ ಒಂದು ಕಾರ್ಯನಿರ್ವಹಣಾ ಅಧಿಕಾರಿಯನ್ನು ನೇಮಿಸ್ತಿರೋ ಅವರು ಮುಸ್ಲಿಮರೇ ಆಗಿರ್ಬೇಕು. ನಾನು ನೀವು ತಡೆಯಾಜ್ಞೆ ಕೊಡ್ತಾ ಇಲ್ಲ, ಆದ್ರೆ ಇದು ಆದೇಶ ಇದು ಏನು, ಅವರನ್ನೇ ನೇಮಕ ಮಾಡಿ, ಬೇರೆಯವ್ರನ್ನ ನೇಮಕ ಮಾಡಬೇಡಿ. The court did not interfere with the provisions mandating registration, saying that it is not a new requirement. ಇನ್ನು ಈಗಾಗಲೇ ಸಿಸ್ಟಮ್ ಜಾರಿಲಿದೆ, ಮತ್ತೆ ಇನ್ನೊಂದು ಆದೇಶ ಕೊಡೋ ಅಗತ್ಯ ಇಲ್ಲ. As this registration process, as this condition was there from 1995 till 2013 as well. 99ರಿಂದ 2013ರವರೆಗೆ ಏನೇನು ಆಗಿದೆ ಎಲ್ಲ ಕಾನೂನು ಅದೇ ಇರೋದ್ರಿಂದ ಯಾವುದೇ ಹೊಸ ಆದೇಶ ಮಾಡಬಾರ್ದು, ಹೊಸ ಕಾನೂನು ತರಕ್ಕೆ ಸಾಧ್ಯವಿಲ್ಲ. ರಿಜಿಸ್ಟ್ರೇಷನ್ ಪ್ರೊಸೆಸ್ ಹಾಗೆ ಇರುತ್ತೆ. The court clarified that it is directions are based on prima facie view and will not proceed the parties from making submissions with regard that validity of the provisions at final hearing. ಇದು ಫೈನಲ್ ಹಿಯರಿಂಗ್ ವರೆಗೂ ಕೂಡ ಇದು ಈ ಸ್ಟೇ ಇರುತ್ತೆ. The court had observed the order May 22 after hearing the parties over 3 days. 3 ದಿನ ಇದನ್ನ ವಿಚಾರಣೆ ನಡೆಸಿತ್ತು. The petitioners filed challenging the constitutionality of the sweeping challenges made Waqf law amendments passed by Parliament 2025. Then former Chief Justice Sanjeev Khanna expressed some prima facie reservations about some the provisions. The union undertook that non-Muslims would not be appointed to the Waqf boards and Central Waqf Board Council during the pendency of the matter. ಕೇಸ್ಗಳು ಬಾಕಿ ಇರ್ಬೇಕಾದ್ರೆ ನಾನ್ ಮುಸ್ಲಿಮ್ಸ್ ನೇಮಕ ಮಾಡಬಾರ್ದು ಅಂತ ಹೇಳಿ ಹಿಂದಿನ ಸಿಜೆ ಹೇಳಿದ್ರು. The center also agreed that Waqf, including a Waqf by user, whether declared by way of notification or by way of registration, shall be notified, nor will their character or status be changed. ಕೊನೆಗೆ ಆ ಒಂದು ಅರ್ಜಿ ಹಾಕಿ ಆ ಒಂದು ಸ್ಟೇಟಸ್ ನ ಚೇಂಜ್ ಮಾಡೋ ಅಧಿಕಾರ ಇವರಿಗೆ ಕೊಡ್ಲಾಗಿತ್ತು. ಸೊ ಇಲ್ಲಿ common provisions challenge in all petitions. So ಎಲ್ಲಾ ಪಿಟಿಷನ್ಸ್ ಗಳಲ್ಲಿ ಕಾಮನ್ ಆಗಿ ಇದ್ದದ್ದು ಏನು ಅಂತಂದ್ರೆ, ಅದಕ್ಕೆ ಮುಂಚೆ ಯಾರ್ಯಾರು ಕೇಸ್ ಹಾಕಿದ್ರು ಇದಕ್ಕೆ, RJD MP Manoj Kumar Jha, TMC Mahua Moitra case ಹಾಕಿದ್ರು, AIMIM MP Asaduddin Owaisi, Delhi AAP MLA Amanatullah Khan, Association for Protection of Civil Rights Jamiat Ulema e Hind president Arshad Madani, Samastha Kerala Jamiat Ulama, Anjum Qadri, Tayyab Khan Salmani, Mohammed Sharif, TMC MP Mahua Moitra, Indian Union Muslim League, All India Muslim Personal Law Board, ಇವರು ಇಷ್ಟು ಜನ ಕೇಸ್ ಹಾಕಿದ್ರು. ಮತ್ತೆ RJD MP Manoj Kumar Jha case ಹಾಕಿದ್ರು. SP ಸಮಾಜವಾದಿ ಪಕ್ಷದ MP Zia ur Rehman ಅವರು ಕೇಸ್ ಹಾಕಿದ್ರು. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ DMK ಮತ್ತು ಕೆಲವು ಸಂಸದರು ಈ ಕೇಸನ್ನ ಹಾಕಿದ್ರು. ಇದು ಈ ಕೇಸ್ ಶುರುವಾಗಿದೆ State of Kerala versus central government also filed intervention supporting the 2025 Amendment Act. So ಇಲ್ಲಿ ಕೇರಳದ ಕ್ರಿಶ್ಚಿಯನ್ಸ್ ಇದಕ್ಕೆ ಸಪೋರ್ಟ್ ಮಾಡಿ ಕೆಲವು ಹೇಳಿದ್ರು. ಸೊ ಅವ್ರ ವಾದವು ಕೂಡ ಈಗ ಬಿದ್ದೋಯ್ತು. ಇನ್ನು ಕ್ರಿಶ್ಚಿಯನ್ಸ್ ಆಸ್ತಿಗಳನ್ನು ವಶಪಡಿಸ್ಕೋಬೇಕು ಅಷ್ಟೇ ಈಗ ಈ ಕಾನೂನು ಬಳಸ್ಕೊಂಡು. Have been five BJP states, Assam, Rajasthan, Chhattisgarh, Uttarakhand, Haryana, Maharashtra supporting the legislation, and the state of Kerala has also filed in the intervention supporting the Amendment Act. So ಕೇರಳದಲ್ಲಿ ಕೂಡ ಈ ಒಂದು ವಕ್ಫ್ ಅನ್ನ ಸಪೋರ್ಟ್ ಮಾಡಿ ಫೈಲ್ ಮಾಡಿದ್ರು. ಸೊ ಇಡೀ ಎಲ್ಲರ ಕಾಮನ್ ಕೇಸಲ್ಲಿ ಏನಾಗಿತ್ತು ಅಂತಂದ್ರೆ, ವಕ್ಫ್ ಬೈ ಯೂಸರ್ ಪ್ರಾವಿಷನ್ ಕಿತ್ತಾಕ್ಬೇಕು, inclusion of non Muslim members ನ ಮಾಡಬಾರ್ದು, ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ ಇವರುಗಳ pre condition 5 years practicing Muslim ಅನ್ನೋದನ್ನ ಕಿತ್ತಾಕ್ಬೇಕು, allowing the government to decide disputes regarding encroachment of government property. So ಇದ್ರ ಬಗ್ಗೆ ಡಿಸೈಡ್ ಮಾಡ್ಬೇಕು ಅಂತ ಹೇಳಿ. ಸೊ ಬಹುತೇಕ ಎಲ್ಲ ಪ್ರೇಯರ್ಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿದೆ. The application of Limitation Act, Waqf Act, ಅದನ್ನ ವಕ್ಫ್ ಆಕ್ಟ್ ಗೆ ನಿರ್ಧಾರ ಮಾಡಬೇಕು, ಅಷ್ಟಕ್ಕೆ ಸೀಮಿತ ಮಾಡಬೇಕು, ಅದು ಕೂಡ ಆಗಿದೆ. Invalidating Waqf created over ASI protected monuments, ಇದು ಆಗಿಲ್ಲ. ಇದು ಅಂದ್ರೆ ASI ಅಂದ್ರೆ Archaeology Survey of India protected monuments ಏನಿತ್ತು ಅದನ್ನ ಏನ್ ಮಾಡ ಅದನ್ನ ಸುಪ್ರೀಂ ಕೋರ್ಟ್ ಮುಟ್ಟಿಲ್ಲ, ಅದು ಹಾಗೆ ಇರುತ್ತೆ, ಅದನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿಲ್ಲ. ಅಂದ್ರೆ ಈಗ ಇದುವರೆಗೂ ನೋಡಿ, ಕರ್ನಾಟಕದ ದೇಶಾದ್ಯಂತ ಒಂದು ಹುಯಿಲೆಬ್ಬಿಸಲಾಗಿತ್ತು, ದೇವಾಲಯಗಳನ್ನ, ಮಠಗಳನ್ನ, ಆಸ್ತಿಗಳನ್ನ. ಈಗ ಉದಾಹರಣೆ Red Fort Archaeology Survey of India ಇದೆ, ದೇವಸ್ಥಾನಗಳು ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಇದೆ, ಇದನ್ನ ವಕ್ಫ್ ಆಸ್ತಿ ಘೋಷಣೆ ಅಂತ ಹೇಳಿ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಸರ್ಕಾರ ಸ್ಟೇ ಕೊಟ್ಟಿ, ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿಲ್ಲ. ಸೊ ಯಾವ್ದನ್ನ ASI, Archaeology Survey of India ಯಾವ್ದನ್ನ ಘೋಷಣೆ ಮಾಡಿದ್ಯೋ, ಯಾವ್ದನ್ನ ಮಾನ್ಯುಮೆಂಟ್ಸ್ ಅಂತ ಹೇಳಿದ್ಯೋ, ಯಾವ್ಯಾವ್ದನ್ನ ಸಂರಕ್ಷಿತ ಪ್ರದೇಶ ಅಂತ ಹೇಳಿದ್ಯೋ, ಅದಕ್ಕೆ ಅದನ್ನ ವಕ್ಫ್ ಆಸ್ತಿ ಅಂತ ಹೇಳಿ ಘೋಷಣೆ ಮಾಡೋ ಹಾಗಿಲ್ಲ ಯಾವುದೇ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಸೊ ಇನ್ನು ಯಾರು ಕೂಡ ಇದ್ರ ಬಗ್ಗೆ ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನು Unified Waqf Management Empowerment Efficiency is Department providing appeal against the tribunal order are some of the provisions under challenge. ಕೆಲವಕ್ಕೆ challenge ಮಾಡ್ಬೋದು. ಆ ಚಾಲೆಂಜ್ ಮಾಡೋದಕ್ಕೆ ಅವ್ರಿಗೆ ದಾಖಲಾತಿಗಳನ್ನು ಕೊಡಬೇಕು. ದಾಖಲಾತಿಗಳನ್ನು ಕೊಟ್ಟಾಗ ಇದನ್ನ ಸುಪ್ರೀಂ ಕೋರ್ಟ್ ಅಥವಾ ಬೇರೆ ಚಾಲೆಂಜ್ ಕೋರ್ಟ್ಗಳಲ್ಲಿ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ. ಇದು ಅತ್ಯಂತ ಮಹತ್ವವಾದ ತೀರ್ಪು. ಇನ್ನೊಂದು ನನ್ನ ತೀರ್ಪು ಬಗ್ಗೆ ಹೇಳಬೇಕಾಯ್ತು. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಅಧಿಕಾರದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಇದೇ CJI, Supreme Court Justice of India C ಹೇಳಿದ್ರು ಏನಂತಂದ್ರೆ, ಯಾವುದೇ ವ್ಯಕ್ತಿ ಸಂವಿಧಾನಕ್ಕಿಂತ ಸರ್ಕಾರಕ್ಕಿಂತ ಒಂದು ಕುತ್ಕೊಂಡಾಗ ಅದನ್ನ ನೋಡ್ಕೊಂಡು ನಾವು ಸುಮ್ಮನೆ ಕುತ್ಕೊಳಕ್ಕಾಗಲ್ಲ, ಸಂವಿಧಾನ ನಾಶ ಆಗ್ಬೇಕಾದ್ರೆ ಸುಮ್ಮನೆ ಕುತ್ಕೊಳಕ್ ಆಗಲ್ಲ ಅಂತ ಹೇಳಿದ್ರು. ಬಹುಶಃ ಇವತ್ತು ಕೂಡ ಅದೇ ಮಾತನ್ನ ಹೇಳ್ಬೋದು. ವಕ್ಫ್ ಕಾನೂನು ಮೂಲಕ ಇಡೀ ಒಂದು ಸಮುದಾಯವನ್ನ ದಿಕ್ಕೆಡಿಸ್ತಕ್ಕಂಥ, ಸಮುದಾಯದ ಭಯದ ವಾತಾವರಣ ತುಂಬತಕ್ಕಂಥ ಕೆಲಸವನ್ನು ಮೋದಿ ಸರ್ಕಾರ ಮಾಡಿತ್ತು. ಸೊ ಇದಕ್ಕೆ ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ತಡೆ ಹಾಕಿದೆ. ನ್ಯಾಯ ಉಳಿದಿದೆ, ನ್ಯಾಯ ಕೊನೆಗೂ ಸಿಕ್ಕಿದೆ ಅಂತ ಹೇಳ್ಬೇಕು. ಇವತ್ತು ಬಿಹಾರ್ಗೆ ನರೇಂದ್ರ ಮೋದಿ ಹೋಗಿದ್ದಾರೆ. ಸೊ ಅವ್ರಿಗೆ ಇದೊಂದು ನೇರವಾದಂತ ಪೆಟ್ಟಿದು. ಸೊ ಇದು ಸುಪ್ರೀಂ ಕೋರ್ಟ್ ಅತ್ಯಂತ ಮಹತ್ವವಾದ ತೀರ್ಪು. ಸೊ ಈ ತೀರ್ಪು ಇವತ್ತು ಇಡೀ ರಾಜಕಾರಣ ಚಿತ್ರವನ್ನ ಚೇಂಜ್ ಮಾಡುತ್ತೆ. ಸೊ ಏನನ್ನ ಸಾಧಿಸಕ್ ಹೋಗಿತ್ತು, ಸೊ ಅದು ವೈಫಲ್ಯ ಆಗಿದೆ ಮೋದಿ ಸರ್ಕಾರಕ್ಕೆ. ಮತ್ತು ಇದು ಮುಸ್ಲಿಮರಲ್ಲಿ ಮತ್ತು ಉಳಿದ ಮಾನ್ಯುಮೆಂಟ್ ಯಾವುದೇ ಮಠಗಳು, ಆಸ್ತಿಗಳು, ದೇವಸ್ಥಾನಗಳು ಇವೆಲ್ಲವೂ ಕೂಡ ಆಯಾ ಆಸ್ತಿಗಳೇ ಆಗಿರ್ತವೆ. ವಕ್ಫ್ ಆಸ್ತಿ ಅಂತ ಹೇಳಿ ಯಾರು ಘೋಷಣೆ ಕೂಡ ಮಾಡಕ್ಕಾಗಲ್ಲ. ಇದಕ್ಕೆ ಸುಪ್ರೀಂ ಕೋರ್ಟ್ ತಡೆ ಹಾಕಿದೆ. ಇದು ಅತ್ಯಂತ ಮಹತ್ವವಾದ ಅಪ್ಡೇಟ್ಸ್. ಇನ್ನು ಸಾಕಷ್ಟು ವಿಷಯಗಳಿದ್ರೆ ಮತ್ತೆ ಇನ್ನೊಂದು ನೇರ ಪ್ರಸಾರ ಕೆಲವೇ ಕ್ಷಣಗಳಲ್ಲಿ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಪ್ರೋತ್ಸಾಹಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ನಾವು ಇಷ್ಟೊಂದು ನೇರವಾಗಿ ನಿರ್ಭಯವಾಗಿ ಹೇಳೋದಕ್ಕೆ ಸಾಧ್ಯ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.